ಸೀತಾಫಲ ಸರ್ ಇದು.
ಹಾಂ, ಹೇಳ್ರಿ.
ಇದು ಎಂಟು ಎಕರೆ ಐತಿ ಸೀತಾಫಲ.
ಹಾಂ ಹಾಂ ಇಲ್ಲಿ ಎಂಟು ಎಕರೆ ಐತೇನ್ರಿ ಇದು?
ಹಾಂ, ಇದು ಎಂಟು ಎಕರೆ ಇದೆ ಇದು.
ಇದು ಯಾವ ಸಸಿ ಸರ್? ಇದು ಏನಿದು?
ಇದು ಸೀತಾಫಲ.
ಇದು ಸೀತಾಫಲನಾ?
ಇದು ಹಾಂ, ಇದು ಎಂಟು ಎಕರೆ ಇದೆ ಸೀತಾಫಲ.
ಹಾಂ, ಈ ಥರ ಇದು ಏನು ಸರ್, ಇದು ಬೇರೆ ಥರ ಕಾಣಿಸುತ್ತೆ ರೀ.
ಇದು ಏ ಇಲ್ಲ ಸರ್, ಇದು ಮೊನ್ನೆ ಎಲ್ಲ ಎಲೆಗಳು ಬೇಸಿಗೆ ಟೈಮಲ್ಲಿ ಎಲ್ಲ ಉದುರೋಗುತ್ತೆ. ಈಗ ಹೊಸ ಚಿಗುರು ಬಂದಿದೆ.
ಹಾಂ ಹಾಂ
ಇದು ಬಂದ್ಬಿಟ್ಟು ಈಗ ಮೂರು ವರ್ಷದ ಎಷ್ಟು, ಎರಡೂವರೆ ವರ್ಷ ಮೂರು ವರ್ಷ ಆಗಿರ್ಬೋದು ಇದು ಅಂದಾಜು ಮೇಲೆ.
ಹ್ಞೂ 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 ಹ್ಞೂ
ಇದು ಎಮ್ ಕೆ ಗೋಲ್ಡ್ ಅಂತ ವೆರೈಟಿ ಇದು.
ಎಮ್ ಕೆ ಗೋಲ್ಡ್
ಒಂದು ಇಷ್ಟಿಷ್ಟು ದೊಡ್ಡದು ಹಣ್ಣು ಬರುತ್ತೆ ಇದು.
ಹಣ್ಣು ಎಲ್ಲಿಂದ ತರಿಸಿರಿ ಸರ್ ಈ ಗಿಡನ?
ಇದು ಎಲ್ಲಿ ನಮ್ಗೆ ಅಷ್ಟು ಐಡಿಯಾ ಇಲ್ಲ.
ಹಾಂ, ನಿಮ್ಮ ತಂದೆಯವ್ರು ಹಚ್ಚಿದ್ವನ್ರಿ ಇವೆಲ್ಲ?
ಹಾಂ, ನಮ್ಮ ತಂದೆಯರೇ ಹಚ್ಚಿದ್ದು ನೋಡಿ ಸರ್.
ಓಕೆ ಸರ್.
ಇದು ಹೆಚ್ಚು ಕಡಿಮೆ ಎಂಟು ಎಕರೆ ಇದೆ ಸರ್ ಇದು
ಇದು ಎಂಟು ಎಕರೆ ಪಪ್ಪ ಇದು ಸೀತಾಫಲ. ಹಾಂ ಹಾಂ ಇದ್ರೊಳಗೆ ಮತ್ತೆ ಏನೇನು ಅದಾವೆ ಸರ್?
ಸೀತಾಫಲ ರೀ, ಎಂಟು ಎಕರೆ. ಹಾಂ, ಮತ್ತೆ ಇದು ರೆಡ್ ಸ್ಯಾಂಡಲ್ವುಡ್ ರಕ್ತ ಚಂದನ ಈ ಗಿಡ.
ಯಾವುದು ಸರ್ ಇದು? ಓ, ಇಲ್ಲೇ ಇದೆ ಅಲ್ರಿ.
ಹಾಂ, ಇದು ಎಷ್ಟು ಈ ಥರ ಒಂದು ಸಾವಿರ ಗಿಡನ ಸಮಥಿಂಗ್ ಇದೆ ಸರ್ ಇದು.
ಹಾಂ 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 ಓಕೆ ಓಕೆ.
ಹಾಂ, ರೆಡ್ ಸ್ಯಾಂಡಲ್ವುಡ್ ಇದು. ಈ ಮತ್ತೆ ಇಲ್ಲಿ ಬಂದ್ಬಿಟ್ರೆ ಬಾದಾಮಿ ಗಿಡ ಇದೆ ನೋಡಿ ಸರ್, ತಿಂತೀವಲ್ಲ ಗೋಡಂಬಿ ಗಿಡ, ಹಾಂ ಕಾಜು ಗಿಡ ಅದು ಇದೆ.
ಹಾಂ, ಕಾಜು ಗಿಡ. ಹಾಂ, ಹೌದಲ್ರಿ.
<laughs>
ಇದು ಇನ್ನು ಇದು ಬಹುಶಃ ಇನ್ನೊಂದು ಎರಡು ಮೂರು ವರ್ಷದ್ದೇನು?
ಮೊನ್ನೆ ಆಗಿದ್ದು ಏನ್ರಿ?
ಎರಡು ಮೂರು ವರ್ಷದ ಗಿಡ ಇರ್ಬೋದು ರೀ.
ಹಾಂ, ಎರಡು ಮೂರು ವರ್ಷದ್ದಿದೆ ನೋಡಿ ಸರ್ ಇದು. ಈಗೇನು ಸೀತಾಫಲ ಏನು ಯಾವಾಗ ತಂದಿದ್ವಿ ಅಲ್ಲ ಅವಾಗೇ ತೊಗೊಂಬಂದಿದ್ವಿ ಇವೆಲ್ಲ.
ಸಣ್ಣದೈತ್ರಿ. ಹಾಂ ಹಾಂ ಹಾಂ
ಹಾಂ ಸರ್.
ಇವು ಇವು ಎಷ್ಟು ಅದಾವೆ ರೀ ಸರ್ ಗಿಡ?
ಯಾವುದು ಕಾಜು ಗಿಡ?
ಇವು ಕಾಜು ಗಿಡ.
ಅದು ಒಂದು ಐದುನೂರು ಸಸಿ ತರಿಸಿದ್ವಿ ಸರ್.
ಹಾಂ,
ಅಲ್ಲೊಂದು ಅಲ್ಲೊಂದು ಒಂದೊಂದು ಇದ್ದಾವೆ, ಒಂದೊಂದು ಹೋಗಿದ್ದಾವೆ.
ನಮ್ಮ ಪ್ರದೇಶಕ್ಕೆ ಇದೆಲ್ಲ ಬೆಳೆಯುತ್ತಾ ಸರ್ ಇದು ಗೋಡಂಬಿ ಗಿಡ ಬೆಳೆಯುತ್ತಾ?
ಹಾಂ, ಬೆಳೆಯುತ್ತೆ ಸರ್, ಬ ಬೆಳೀತಾ ಇದೆ ಸರ್. ಅವ ಬೆಳೆಯುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ನಮಗೆಲ್ಲ ಇಲ್ಲಿ ಆ ಕಡೆ ತೋರಿಸ್ತೀನಿ ಮುಂದೆ ಒಂದು ಎರಡು ಗಿಡ ಹಣ್ಣಾಗಿದ್ದು ಮೊನ್ನೆ ನೋಡಿದೆ ನಾನು.
ಹಾಂ,
ಕಾಯಿ ಆಗಿದ್ದು ಇಷ್ಟು.
ಎಲ್ಲ ಗಿಡ ಬದುಕ್ಯಾವೇನು ಸರ್ ಇವು? ಏನು ಒಂದಷ್ಟು ಗಿಡ?
ಹಾಂ, ಎಲ್ಲವೂ ಇದಾವೆ ಸರ್. ಎಲ್ಲ ಒಂದೇ ಹಬ್ಬಬ್ಬ ಮಿನಿಮಮ್ ಅಂದರೆ ಒಂದು ಹತ್ತು ಗಿಡ ಹೋಗಿರ್ಬೋದು ಸರ್.
ಹಾಂ ಹಾಂ
ಉಳಿದಿದ್ದು ಎಲ್ಲೆಲ್ಲಿ ಹಚ್ಚಿದ್ವಿ ಎಲ್ಲ ಗಿಡ ಅದಾವೆ ಸರ್.
ಹಾಂ ಹಾಂ ಇದು ಕೂಡ ಮುಂದೆ ನಿಮಗೆ ಇಳುವರಿ ಕೊಡುತ್ತೆ ಇದು.
ಹಾಂ, ಕೊಡುತ್ತೆ ಸರ್, ಅದನ್ನು ಕೊಡುತ್ತೆ.
ಹಾಂ, ಮಹಾಗನಿ ಗಿಡಗಳು ಅದಾವು.
ಹಾಂ, ಮಾಗನಿ ಗಿಡ ಇದೆ ಸರ್.
ಅದು ಎದಕ್ಕೆ ಬರುತ್ತೆ ಸರ್? ಚಂದನ, ರಕ್ತ ಚಂದನ ಅಲ್ಲ?
ಹಾಂ, ರಕ್ತ ಚಂದನ ಸರ್, ಅದು ದೊಡ್ಡ ವ್ಯಾಲ್ಯೂ ಸರ್. ಸೇಮ್ ಹೆಂಗೆ ಸ್ಯಾಂಡಲ್ವುಡ್ ಗಿಡ ಹೆಂಗಿರುತ್ತೆ ನೋಡಿ ಸರ್, ಅದೇ ಥರ ಇದು.
ಹಾಂ, ಅದು ಎದಕ್ಕೆ ಬರುತ್ತೆ ರೀ?
ಯಾವುದು ಇದು ಎಲ್ಲ ರೀತಿ ಇದಕ್ಕೆ ಹೋಗುತ್ತೆ ರೀ. ಇದು ಸೋಪ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಎಲ್ಲದು ಯೂಸ್ ಭಾಳ ಇದೆ ಸರ್ ಇದರಿಂದ.
ಹಾಂ ಹಾಂ ಆಯುರ್ವೇದಿಕ್ ಇದು.
ನೀವು ನೋಡಿರ್ಬೋ ನೀವು ನೋಡಿರ್ಬೋದು, ಕೆತ್ತಿದ್ರೆ ಸರ್ ಒಳಗೆ ಈ ಥರ ಕಲ್ಲಿಂದ ನಾವು ಕೆತ್ತಿದ್ರೆ ಕಲರ್ ಹಾಂ ರೆಡ್ ಸರ್.
ಹಾಂ ಹಾಂ ಫುಲ್ ರೆಡ್ ಇರುತ್ತಾ?
ಅದರಲ್ಲಿ ಒಂಥರ ರಕ್ತ ಬಂದಂಗೆ ಬರುತ್ತೆ ಸರ್ ಇದು.
ಹ್ಞೂ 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 ಹೌದು, ಹೌದಲ್ರಿ.
ಹಾಂ, ಒಂದು ಸ ಇದೇನು
ಹಾಂ, ಇದನ್ನೇನು ಹಿಂಗೆ ತೆಗೆದು ಕೊಡ್ಬೇಕಾ ಅಥವಾ ಏನು ನೀವು ಗ ಇದು ವುಡ್ ಅಷ್ಟೇ ಕೊಡ್ಬೇಕಾ?
ಇಲ್ಲ ಸರ್, ಗಿಡಕ್ಕೆ ವುಡ್ಡು ಕೊಟ್ಬಿಡೋದು ಸರ್ ಇದು.
ವುಡ್ ಕಟಾವು ಮಾಡಿ ಕೊಟ್ಬಿಡೋದು.
ಹಾಂ, ಇದನ್ನು ಇದನ್ನು ಹೆಚ್ಚು ಕಡಿಮೆ ಯಾವುದು?
ಹ್ಞೂ, ತಿರ್ಗಾ ಬೆಳೆಯುತ್ತಾ
ಹಾಂ, ಬೆಳೆಯುತ್ತೆ ಸರ್ ಇದು.
ಕಟಾವು ಮಾಡಿದ ಮೇಲೆ?
ಏ ಇಲ್ಲ, ಬೆಳೆಯಂಗಿಲ್ಲ ಸರ್, ಅದು ಬೆಳೆಯುತ್ತೆ ಸರ್.
ಈಗ ನೀರ್ಲ ಗಿಡ ಕಟಾವು ಮಾಡಿದ ಮೇಲೆ ಬೆಳೆಯುತ್ತಲ್ಲ, ಹಂಗೆ ಬರಲ್ಲ ಇದು?
ಇದು ಹಂಗೆ ಬರಂಗಿಲ್ಲ ಸರ್, ಇದು ಬರಂಗಿಲ್ಲ ಸರ್.
ಓ, ಒಂದು ಸರಿ ಕಟಾವು ಮಾಡಿದ್ಮೇಲೆ ಮುಗೀತು.
ಇದು ಕಟ ಮುಗೀತು ಸರ್. ಇದು
ಹಾಂ ಹಾಂ ಎಷ್ಟು ವರ್ಷಕ್ಕೆ ಹೋಗುತ್ತೆ ರೀ ಇದು ಕಟಾವು?
ಇದು ಹೆಚ್ಚು ಕಡಿಮೆ ಅಂದ್ರೆ ಹದಿನೈದರಿಂದ ಇದು ಇಪ್ಪತ್ತು ವರ್ಷ ಸರ್ ಲಾಸ್ಟ್.
ಹದಿನೈದು ಇಪ್ಪತ್ತು ವರ್ಷಕ್ಕೆ ಎಲ್ಲ ಬರುತ್ತೆ.
ಹಾಂ, ಹದಿನೈದು ಇಪ್ಪತ್ತು ವರ್ಷಕ್ಕೆ ಇದನ್ನು ಬರುತ್ತೆ ಸರ್. ಮತ್ತು ಇದರಲ್ಲಿ ಮಾಗನಿ ಗಿಡ ಇದಾವೆ ಸರ.
ಹ್ಞೂ
ಇದನ್ನು ಯಾವುದು ಸ- ರಕ್ತಚಂದನ ಅದನ್ನು ಆಯುರ್ವೇದಿಕ್ಗೆ ಹೋಗುತ್ತೆ ಸರ್ ಅದನ್ನು.
ರಕ್ತಚಂದನ ಆಯುರ್ವೇದಿಕ್.
ಹಾಂ, ಆಯುರ್ವೇದಿಕ್ಕಾಗಿ ಯೂಸ್ ಮಾಡ್ತಾರೆ. ಸೋಪು ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಮತ್ತು ಪರ್ಫ್ಯೂಮ್ಸ್ ಅದೆಲ್ಲ ಇದಾಗುತ್ತೆ ಸರ್, ಅದರಿಂದ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಸರ್.
ಹಾಂ, ಓಕೆ ಸರ್.
ಹಾಂ
ಏನು ಸರ್ ನಿಮ್ದು ಏನು ತೋಟ ಮಲೆನಾಡು ಥರ ಐತಿ, ಎಲ್ಲಿ ನೋಡಿದ್ರು ಗಿಡ ಮರಗಳು, ಎಲ್ಲಿ ನೋಡಿದ್ರು ಗಿಡ ಮರಗಳು.
<laughs> ಹಾಂ ಸರ್, ಹೌದು ಸರ್,
ಅಂದ್ರೆ ಒಂದು ವೆರೈಟಿ ಗಿಡ ಇಲ್ಲ ಇಲ್ಲಿ, ಎಲ್ಲ ಥರ ಇದಾವೆ.
ಎಲ್ಲ ವೆರೈಟಿ ಇದಾವೆ ಸರ್.
ಒಂದು ಸೀತಾಫಲ ಇದೆ, ಮಹಾಗನಿ ಇದೆ, ರಕ್ತಚಂದನ ಇದೆ, ಗೋಡಂಬಿ ಕಾಜು ಗಿಡಗಳು ಇದ್ದಾವೆ.
ಹೌದು ಸರ್, ಹೌದು ಸರ್.
ಆಮೇಲೆ ಏನು ಸರ್ ನೇರಳೆ ಹಣ್ಣಿನ ಗಿಡ ಇದಾವೆ, ನುಗ್ಗೆಕಾಯಿ ಗಿಡಗಳು ಇದಾವೆ.
<laughs>
ಭಾಳಷ್ಟು ಗಿಡಗಳನ್ನು ಬೆಳೆದಿರಿ ಸರ್ ನೀವು.
ಹಾಂ ಸರ್, ಅದೆಲ್ಲ ನಮ್ಮ ತಂದೆ ಕ್ರೆಡಿಟ್ ಸರ್ ಅದೆಲ್ಲ.
ಹಾಂ, <laughs>
<laughs>
ಈಗ ಮುಂದೆ ನೀವೇನು ಮಾಡ್ಬೇಕಂತ ಮಾಡೀರಿ?
ಸರ್ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀನಿ ಹೊರ್ತು ಮತ್ತೆ ಓದ್ಬೇಕನ್ನೋದು ಇಂಟೆನ್ಷನ್ ಏನೂ ಇಲ್ಲ ನಮಗೆ.
ಹಾಂ ಹಾಂ
ಇದರಲ್ಲಿ ಮಾಡ್ಕೊಂತ ಹೋದ್ರೆ ನಮ್ಗೆ ಬೇಕಾದಷ್ಟು ಲಾಭ ಇದೆ.
ಹಾಂ
ಕೃಷಿದಲ್ಲಿ ಮಾಡ್ಕೊಂತ ಹೋದ್ರೆ ಹಬ್ಬ ಹಬ್ಬ ಅಂತಂದ್ರು ಈಗ ನಾವು ಕೊಟ್ಟಿರೋದ್ರಲ್ಲಿ ಎ- ವರ್ಷಕ್ಕೆ ಎಂಟರಿಂದ ಹತ್ತು ಲಕ್ಷ ಅವರೇ ಬಂದು ಕೊಡ್ತಾರೆ ನನಗೆ.
ಹಾಂ ಹಾಂ
ಈಗ ನಾನು ಈಗ ಇದರಿಂದ ಏನಾರ ಫಲ ಬಂತಂದ್ರೆ ಇದು ನಾವು ಒಬ್ರಿಗೆ ಕೊಟ್ಟು ಬಿಡ್ತಿದ್ದೀನಿ.
ಹ್ಞೂ
ನಮ್ಮೂರಲ್ಲಿ ಇರುವ ಇವರು ವ್ಯಾಪಾರಸ್ಥರು ವ್ಯಾಪಾರಸ್ಥರು ಅದಾರ, ಕುಷ್ಟಗಿ ಆ ಹಣ್ಣು ವ್ಯಾಪಾರಸ್ಥರು ನಮ್ಮೂರಲ್ಲಿ ಇದ್ದಾರೆ, ಕುಷ್ಟಗಿಯಲ್ಲಿ ಹೋದ್ರೆ ಇದಾರೆ.
ಹಾಂ, ಹಣ್ಣು ವ್ಯಾಪಾರಸ್ಥರಿದ್ದಾರೆ.
ಆದ್ರೆ ಕುಷ್ಟಗಿಯಲ್ಲಿ ಇಲ್ಲಿಂದ ಐದು ಕಿಲೋಮೀಟರ್ ಅಷ್ಟೇ ಇದೆ ದೂರ.
ಹಾಂ ಹಾಂ
ಅವ್ರಿಗೆ ಕೊಟ್ಟರೆ ಅವ್ರು ಒಂದು ವರ್ಷಕ್ಕೆ ಲೆಕ್ಕಕ್ಕೆ ಮ- ನಾನು ಮುಗಿಸಿ ಕೊಟ್ಬಿಡ್ತೀನಿ ಈ ಹೊಲನ ಗುತ್ತಿಗೆ ಕೊಟ್ಬಿಡ್ತೀನಿ.
ಹಾಂ, ಗುತ್ತಿಗೆ ಕೊಟ್ಬಿಡ್ತೀರಲ್ಲ. ಹಾಂ ಹಾಂ ಹಾಂ, ಲಾಭ ನೋಡಿ ಏನು.
ಅವರು ನಮಗೆ ಇಷ್ಟು ವರ್ಷಕ್ಕೆ ಇಷ್ಟು ಅಂತಂದು ಅವ್ರು ನಮ್ಗೆ ಕೊಟ್ಟು ಬಿಡ್ತಾರೆ ಅಮೌಂಟ್. ನಾವು ಎಷ್ಟು ಮಾತಾಡ್ತೀವಿ ನೋಡಿ ಅದೇ ರೀತಿ ಅವ್ರು ಒಂದು ವರ್ಷದಲ್ಲಿ ನಮ್ಗೆ ಕೊಡ್ತಾರೆ.
ಹಾಂ ಹಾಂ, ನಿಮ್ಮ ಹಣ್ಣುಗಳು ಸರ ಈ ಎಲ್ಲೆಲ್ಲಿಗೆ ಟ್ರಾನ್ಸ್ಪೋರ್ಟಿಂಗ್ ಆಗ್ತಾವೆ ಸರ?
ನಮ್ಮ ಮೊನ್ನೆ ಮಾವು ಗಿಡ ಇದೆ ಅಲ್ಲ, ಮಾವು ಹಣ್ಣು, ಅದು ಮೊನ್ನೆ ಮುಂಬೈಗೆ ಹೋಯ್ತು ಅದು.
ಹಾಂ ಹಾಂ,
ಹಾಂ, ಅಲ್ಲಿ ಆ, ಅದು ಇದು ಕೇಸರ್ ವೆರೈಟಿ, ಕೇಸರ್ ವೆರೈಟಿ ಇದೆ, ಮಲ್ಲಿಕಾ ಇದೆ, ಬೇನಿಸ್ ಇದೆ.
ಮುಂಬೈಗೆ ಹೋಯ್ತು. ಯಾವ ತಳಿ ಸರ್ ಅದು? ಕೇಸರ್ ವೆರೈಟಿ. ಹಾಂ,
ಅದು ಮೊನ್ನೆ ಇದಕ್ಕೆ ಹೋಯ್ತು ಬಾಂಬೆಕ, ಜ್ಯೂಸ್ ಫ್ಯಾಕ್ಟ್ರಿಗೆ ಹೋಯ್ತು ರೀ ನಮ್ಮದು.
ಬಾಂಬೆಗೆ. ಹಾಂ ಹಾಂ ಹಾಂ,
ಮೂ ಐದರಿಂದ ಆರು ಟನ್ ಹೋಯ್ತು ರೀ ಮೊನ್ನೆ ಬಾಂಬೆಗೆ ಹೋಯ್ತು ರೀ ಅದು ಹಣ್ಣು ಫ್ಯಾಕ್ಟ್ರಿಗೆ.
ಓಕೆ ಸರ್, ಓಕೆ. ಹಾಂ, ಓಕೆ. ಬೇರೆ ಬೇರೆ ರಾಜ್ಯಗಳಿಗೂ ಹೋಗ್ತಾವೆ ಸರ್ ಇಲ್ಲಿಂದ?
ಹಾಂ, ಬೇರೆ ಬೇರೆ ರಾಜ್ಯಗಳಿಗೂ ಹೋಗ್ತವೆ ಸರ್ ಇಲ್ಲಿಂದ ಹಣ್ಣುಗಳು ನಮ್ಮ ಹೊಲದಲ್ಲಿಂದ.
ಹಾಂ ಹಾಂ ಹಾಂ.
ಹಾಂ ಸರ್.
ಈಗ ಇಲ್ಲಿ ನಿಮ್ಮ ತಂದೆಯವರು ಹಾಕಿರುವಂಥ ಮರಗಳದಾವೆ ಸರ, ಹಣ್ಣಿನ ಮರಗಳು ಅದಾವು.
ಹಾಂ ಸರ್.
ಈ ಇವುಗಳನ್ನು ಹೊರತುಪಡಿಸಿ ನೀವು ಕೂಡ ಹೊಸ್ದಾಗಿ ಏನಾರು ಮಾಡ್ಬೇಕನ್ನೋ ಒಂದು ಅಭಿಲಾಷೆ ಇದೆಯಾ ಈ ನಿಮ್ಮ?
ಹಾಂ, ಇದೆ ಸರ್, ಇದೆ ಸರ್. ಅಲ್ಲೇ ಒಂದು ಆರು ಎಕರೆ ಒಂದಿಷ್ಟು ಖಾಲಿ ಬಿಟ್ಟಿದ್ದೀನಿ ಸರ್.
ಹಾಂ
ಅದನ್ನು ಕೂಡ ಈಗ ಮಾವಿನ ಗಿಡ ಹಾಕಿ ಫುಲ್ ಫಿಲ್ ಮಾಡ್ಬೇಕಂತ ಇದೆ ಸರ್ ನನಗೆ ಅದನ್ನು.
ಹಾಂ, ಈ ಕಡೆ. ಹಾಂ ಸರ್, ಹಾಂ, ಈ ಕಡೆಗೆ ತಡ್ರಿ, ಇಲ್ಲ ನಾನು ಮುಂದೆ ಹೋಗ್ತೀನಿ.
ಹಾಂ ಸರ್.
ಇಲ್ಲ, ಈಗ ಆರು ಎಕರೆ ಬಿಟ್ಟಿನಿ ಅಂದ್ರಲ್ಲ, ಅದೇ ಉದ್ದೇಶಕ್ಕೆ ಬಿಟ್ಟಿರಾ?
ಹಾಂ ಹಾಂ, ಅದೇ ಉದ್ದೇಶದಕ್ಕೆ ಬಿಟ್ಟಿದ್ದೀನಿ. ಈಗ ಇನ್ನೂ ಟೂ ತ್ರೀ ಇಯರ್ಸಲ್ಲಿ ಈಗ ಒಂದೆರಡು ಪೀಕ ನೋಡೋಣ, ಬೇರೆದ ಬೆಳೆದು ಹೇಗೆ ಆಗುತ್ತೆ ಅನ್ನೋದು ನೋಡಬೇಕು.
ಹಾಂ ಹಾಂ ಹಾಂ
ಅದರಲ್ಲಿ ಹೆಂಗೆ ಬರುತ್ತೆ, ಸಾಯಿಲ್ ಹೆಂಗಿದೆ, ಅದ್ರ ಫರ್ಟಿಲಿಟಿ ಹೆಂಗಿದೆ ಅಂತ ತಿಳ್ಕೊಂಡು ಮಾನಿ ಗಿಡ ಒಂದು ಆರು ಎಕರೆ ಇದೆ, ಆ ಅದರಲ್ಲಿ ಕೂಡ ಮಾನಿ ಗಿಡ ಹಾಕ್ಬೇಕಂತ ಮಾಡಿದ್ದೀನಿ.
ಹ್ಞೂ ಹಾಂ, ಅದ್ರಾಗೂ ಮಾವಿನ ಗಿಡ ಹಾಕ್ಬೇಕಂತ ಮಾಡೀರಿ, ಬೇರೆ ತಳಿ ಮಾವಿನ ಸಸಿಗಳನ್ನು ಹಾಕ್ಬೇಕು.
ಹಾಂ, ಮಾನಿ ಗಿಡ ಹಾಕ್ಬೇಕಂತ ಮಾಡಿದ್ದೀನಿ. ಹಾಂ ಹಾಂ, ಕೇಸರ್ ವೆರೈಟಿ ಮತ್ತೆ ಯಾವ್ದಾದ್ರು ಚೆನ್ನಾಗಿತ್ತಂದ್ರೆ ಅದನ್ನು ಹಾಕ್ಬೇಕಂತಂದು ಖಾಲಿ ಉಳಿಸಿದ್ದೀನಿ ರೀ ಆರು ಎಕರೆನ.
Okay sir, very good sir.
ಹಾಂ ಹಾಂ
ಒಳ್ಳೆ ಈ ಮುಂದಾಲೋಚನೆಯನ್ನು ಇಟ್ಕೊಂಡಿರಿ.
ಹಾಂ ಹಾಂ ಸರ್.
ಹ್ಞೂ ಹ್ಞೂ. ಇಲ್ಲಿ ಎಷ್ಟು ಕೋಲ್ಡ್ ಐತೆ ನೋಡಿರಿ ಸರ್, ಇದು ಒಂಥರ ಮಲೆನಾಡು.
ಇಲ್ಲೇ ತಂಪಿದೆ ಸರ್, ಇದು ಮಲೆನಾಡು ಇದ್ದಂಗೆ ಇರುತ್ತೆ ಸರ್ ಯಾವಾಗಲೂ.
ಹಾಂ <laughs>
ತ ಅಲ್ಲಿ ಹೊರಗಡೆ ಬಿಸಿಲು, ಇಲ್ಲಿದ್ರೆ ಯಾವಾಗಲೂ ತಣ್ಣಗೆ ತಂಪಗಿರುತ್ತೆ.
ಹಾಂ, ಇಂಥ ಬರಡು ಪ್ರದೇಶ, ಬಯಲು ಪ್ರದೇಶದಲ್ಲಿ ನಿಮ್ಮ ತೋಟನ ಒಂಥರ ಮಲೆನಾಡು ಥರ ಇಟ್ಟಿರಿ.
ಹಾಂ ಸರ್.
ಓ, ಇಲ್ಲಿ ಕಾಜು ಗಿಡ ಇದೆ.
ಹಾಂ, ಇಲ್ಲಿ ಕಾಜು ಗಿಡ ಇದೆ ನೋಡಿ ಸರ್. ಇದು ನೋಡಿ, ಇದು ರೆಡ್ ಸ್ಯಾಂಡಲ್ವುಡ್ ಹೇಳಿದ್ನಲ್ಲ, ರಕ್ತ ಚಂದನ ಅಂತ.
ಹಾಂ, ಇದು ರಕ್ತ ಚಂದ ದೊಡ್ಡ ಮರ ಆಗೈತೆ ಸರ್ ಇದು.
ಹಾಂ, ಇದು ದೊಡ್ಡದು ದೊಡ್ಡ ಮರ ಆಗಿದೆ ನೋಡಿ.
ಓಕೆ, ಕಾಜು ಇದು ಕೊಟ್ಟಿರ್ಬೋದು, ಇದು ಫಲ ಕೊಡುತ್ತೇನಿದು?
ಹಾಂ ಸರ್, ಮೊನ್ನೆ ಎಲ್ಲ ಹರ್ಕೊಂಡಿದ್ದಾರೆ ಸರ್. ಅಷ್ಟೊಂದೇನು ತಗೊಂಡು ಮಾರಿಲ್ಲ, ಬಟ್ ತಿನ್ನಕ ಇದು ಮಾಡಿಲ್ಲ.
ಹಾಂ ಹಾಂ ಬಟ್ ತಿನ್ನಕ್ಕಿಲ್ಲ ನಿಮ್ಮ ಮನೆಗೆ.
ಮಾ ಮನೆಗೆ ಅವ್ರು ಯಾರ ಬಂದವರು ತಿನ್ನೋದಕ್ಕೇನೆ.
ಇದು ಹಣ್ಣು ಹೆಂಗಿರುತ್ತೆ ರೀ, ಟೇಸ್ಟ್ ಹೆಂಗಿರುತ್ತೆ?
ಟೇಸ್ಟು ಚೆನ್ನಾಗಿರುತ್ತೆ ಸರ್.
ಹ್ಞೂ ಹಾಂ,
ಫಸ್ಟಿಗೆ ಒಂದು ಹಣ್ಣು ಬಿಡುತ್ತೆ, ಹಣ್ಣಿನ ಮುಂದೆ ಒಂದು ಕಾಯಿ ಬಿಡುತ್ತೆ, ಅದೇ ಕಾಜು ರೀ. ಫಸ್ಟ್ ಒಂದು ಹಣ್ಣಾಗುತ್ತೆ, ಅದ್ರ ಕೆಳಗಡೆ ಒಂದು ಕಾಯಿ ಬರುತ್ತೆ, ಅದೇ ಕಾಜು ಆಗುತ್ತೆ ರೀ.
ಅದೇ ಕಾಜು, ಅದೇ ಗೋಡಂಬಿ ಆಗತ್ತೇನು ರೀ? ಹಾಂ ಹಾಂ,
ಮೇಲೆ ಹಣ್ಣು ಇರುತ್ತೆ, ಅದನ್ನು ಕೂಡ ತಿನ್ಬೋದು, ಅದು ಕೂಡ ಹಾಂ ಭಾರಿ ಟೇಸ್ಟ್ ಇರುತ್ತೆ ಅದು ಕೂಡ, ಹಣ್ಣು ಕೂಡ.
ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಅಷ್ಟೇ.
ನಾನು ಇದ್ರೆ ತೋರಿಸ್ತಿದ್ದೆ, ಈಗ ಇಲ್ಲ ಅದು ಕಾಜು.
ಓಕೆ, ಹ್ಞೂ, ಇಲ್ಲ ಈ ಸೀಸನ್ ಕಂಪ್ಲೀಟ್ ಆಯ್ತು ಇದು.
ಹಾಂ ಸರ್.